ಶಿವನನ್ನ ಶಿಶ್ನದಂತೆ ಪೂಜಿಸ್ತಾರೆ. ಅವರು ಪೋರ್ನೋಗ್ರಫಿ ಬಗ್ಗೆ ಯೋಚಿಸ್ತಿಲ್ಲ, ಅದನ್ನ ಲೈಂಗಿಕ ಅಂಗವಾಗಿ ನೋಡಲಿಲ್ಲ. ಜನರ ಮನಸ್ಸು ಲೈಂಗಿಕತೆಯಿಂದ ರಾಡಿಯಾಗಿದೆ. ಅದೊಂದು ಕಾರಕ ಸಾಧನವಷ್ಟೇ. ಅತ್ಯಂತ ಸಮರ್ಪಕ ಸಂಕೇತ ಶಿಶ್ನ. ಇದು ಪೂರ್ತಿಯಾಗಿ ಬೇರೆನೇ ರೀತಿಯ ಮನಸ್ಥಿತಿಯಿಂದ ಬಂದಿದ್ದು.
ನಮಸ್ಕಾರ ಸದ್ಗುರು. ಪ್ರಕೃತಿ ಮತ್ತು ಪುರುಷ ಅಂದ್ರೇನು? ಸ್ತ್ರೀತತ್ವ ಮತ್ತು ಪುರುಷ ತತ್ವಕ್ಕೆ ಹಾಗೆ ಹೇಳೋದಾ?
ಪ್ರಕೃತಿ ಮತ್ತು ಪುರುಷ ಅಂದ್ರೇನು ಅಂತಂದರೆ, ಪುರುಷ ಅನ್ನೋದನ್ನು ಇವತ್ತು ಪುರುಷ ತತ್ವನ ಸೂಚಿಸೋಕು ಸಾಮಾನ್ಯವಾಗಿ ಬಳಸ್ತಾರೆ.
Purush means man or masculine.
ಪ್ರಕೃತಿ ಅಂದರೆ ಸ್ತ್ರೀ ತತ್ವ ಅಲ್ಲ. ಸಾಮಾನ್ಯ ಬಳಕೆಯಲ್ಲಿ ಪ್ರಕೃತಿ ಅಂದರೆ ನೇಚರ್ ಅಂತ. ಅಂದರೆ ನಿಮಗೆ ಈ ಎರಡರಲ್ಲೂ ನಿಮಗೆ ಜಾಗ ಇಲ್ಲ. ಅದಿರೋದು ಹಾಗಲ್ಲ. ಯಾವುದನ್ನ ಪುರುಷ ಅಂತೀವೋ ಅದು ಕಾರಣ, ವಿಷಯಗಳನ್ನು ನಡೆಯೋ ಹಾಗೆ ಮಾಡೋ ಪ್ರಧಾನ ಅಂಶ. ಅಸ್ತಿತ್ವ ಆದಿ ಸ್ವರೂಪದಲ್ಲಿದ್ದಾಗ, ಅದು ಸೃಷ್ಟಿಯ ಸ್ಥಿತಿಯಲ್ಲಿ ಇಲ್ಲದೆ ಆದಿ ಸ್ವರೂಪದಲ್ಲಿದ್ದಾಗ, ಹುಟ್ಟಿದ್ದದ್ದು ದಿಢೀರನೇ ಸೃಷ್ಟಿಯಾಗುವಂತೆ ಯಾವುದು ಮಾಡಿತೋ ಅದನ್ನು ಪುರುಷ ಅಂತಾರೆ, ಆ ಕಾರಣವನ್ನು. ಹಾಗಾಗಿ ಮನುಷ್ಯರ ತಿಳುವಳಿಕೆಯಲ್ಲಿ ಅದನ್ನು ಪುರುಷ ಅಥವಾ ಪುರುಷ ತತ್ವ ಅಂತ ಅನ್ನಲಾಗುತ್ತೆ. ಈ ಇಡೀ ಜನಸಮೂಹ ಉಂಟಾಗಿದ್ದು ಪುರುಷನ ಬರೀ ಆ ಒಂದು ಕಾರ್ಯದಿಂದ. ಜನಸಂಖ್ಯೆ ಉಂಟಾಗಿದ್ದು ಸಂಭೋಗದಿಂದ ಅಲ್ವಾ? ಆ ಒಂದು ಕಾರ್ಯದಿಂದ ನಾವೆಲ್ಲ ಇಲ್ಲಿದ್ದೀವಿ ಅಲ್ವಾ? ಅದು ಮಹಾನ್ ಕೆಲಸ ಏನಲ್ಲ, ಅದು ಹೇಗಿದ್ರೂ ಆಗ್ತಿತ್ತು ಅಲ್ವಾ? ಬೇಜವಾಬ್ದಾರಿಯುತವಾಗಿ, ನಿರ್ಲಕ್ಷ್ಯದಿಂದಾಗಿ, ಬಲವಂತವಾಗಿ, ಕೋಪದಲ್ಲಿ, ದ್ವೇಷದಲ್ಲಿ ಅದು ಸುಂದರವಾಗಿ ಆಗಬೇಕು ಅಂತಿಲ್ಲ. ಹೇಗೆ ಮಾಡಿದರೂ ಜನಸಂಖ್ಯೆ ಉಂಟಾಗತ್ತೆ. ಆದರೆ ಗರ್ಭದಲ್ಲಿ ಏನಾಯಿತು ಅದು ಹೇಗೆ ಬೇಕೋ ಹಾಗೆ ಆಗೋಕ್ಕಾಗೋಲ್ಲ. ಅದು ತುಂಬ ಕ್ರಮವಾಗಿ ಸುಂದರವಾಗಿ ಆಗಬೇಕು, ಇಲ್ಲದಿದ್ರೆ ಕೆಲಸ ಮಾಡಲ್ಲ. ನಾನು ಹೇಳ್ತಿರೋದು ಅರ್ಥ ಆಗ್ತಿದೆಯಾ? ಪುರುಷ ತತ್ವದ ಈ ಕೆಲಸ ಹೇಗೆ ಬೇಕಾದರೂ ಆಗಬಹುದು. ಆದರೂ ಆ ಗರ್ಭದಲ್ಲಿ ಏನಾಗುತ್ತೋ ಅದು ಕ್ರಮವಾದ ಸುಂದರವಾದ ಪ್ರಕ್ರಿಯೆ. ಅದು ಸರಿಯಾಗಿ ಆಗದಿದ್ದರೆ, ಕ್ರೂರವಾಗಿ ಆದರೆ ಅಥವಾ ಇನ್ಯಾವುದೋ ರೀತಿಯಲ್ಲಿ ಆದರೆ ಜೀವನ ಉಂಟಾಗಲ್ಲ.
ಹಾಗಾಗಿ ನಾವು ಈ ಸೃಷ್ಟಿ ಹೇಗಿದೆ ಅನ್ನೋ ಮೂಲ ಪ್ರಕ್ರಿಯೆಯನ್ನು ನೋಡಿದಾಗ ಬರೀ ಒಂದು ಕ್ರಿಯೆಯಂತೆ ಆಗೋ ಆ ಪ್ರಕ್ರಿಯೆ ಅದು ಹಾಗೇ ಆಗುತ್ತೆ, ಅದನ್ನು ಪುರುಷ ಅಂತೀವಿ. ಆದರೆ ಇದನ್ನು ಮುನ್ನಡೆಸಿ ಜೀವವಾಗಿ ಯಾವುದು ಮಾಡತ್ತೋ ಅದನ್ನು ಪ್ರಕೃತಿ ಅಂತೀವಿ. ಹಾಗಾಗಿ ಪ್ರಕೃತಿಯನ್ನು ಸ್ತ್ರೀ ತತ್ವ ಅಂತಲೂ ಅನ್ನಲಾಗುತ್ತೆ. ಯಾಕಂದರೆ ಆ ಸಾಂಕೇತಿಕತೆ, ಆ ಹೋಲಿಕೆ ಇದ್ದೇ ಇದೆ, ಅದು ಹಾಗೇ ಇರೋದು. ಒಬ್ಬ ಮನುಷ್ಯ ಹುಟ್ಟಲಿ ಅಥವಾ ಇರುವೆ ಹುಟ್ಟಲಿ ಅಥವಾ ಒಂದು ಕೀಟ ಹುಟ್ಟಲಿ ಅಥವಾ ಬ್ರಹ್ಮಾಂಡ ಹುಟ್ಟಲಿ, ಎಲ್ಲನೂ ಒಂದೇ ಥರ ಆಗ್ತಿದೆ. ಪುರುಷ ತತ್ವವಾಗಿರೋ ಒಂದು ಅಂಶ ಅದು ಬರೀ ಕಾರಕ ಅಷ್ಟೇ, ಉಳಿದಿದ್ದು ನಿಧಾನವಾದ ವಿಕಸನ. ಸಂಭೋಗ ಕೆಲವು ನಿಮಿಷಗಳಲ್ಲಿ ಮುಗಿಯತ್ತೆ. ಗರ್ಭಾವಸ್ಥೆ 9-10 ತಿಂಗಳು ಅಲ್ವಾ? ನಿಧಾನವಾದ ಕ್ರಮವಾದ ಪ್ರಕ್ರಿಯೆ ಅಲ್ವಾ? ಅಲ್ವಾ? ಅದು ಅಡ್ಡದಿಡ್ಡಿ ಆಗೋಕ್ಕಾಗೋಲ್ಲ. ಇದು ಹೇಗೆ ಬೇಕಾದರೂ ಆಗಬಹುದು ಅಲ್ವಾ? ಇದು ಹೇಗೆ ಬೇಕಾದರೂ ಆಗಬಹುದು, ಅದು ಹೇಗೆ ಬೇಕೋ ಹಾಗೆ ಆಗೋಕ್ಕಾಗೋಲ್ಲ. ಅದಕ್ಕೆ ಒಂದು ಚೆಲುವು ಇದೆ. ಸಂಭೋಗ ಅತ್ಯಂತ ಬೇಜವಾಬ್ದಾರಿಯುತವಾಗಿ ಆಗಬಹುದು. ಗರ್ಭಾವಸ್ಥೆ ಮತ್ತು ಹೆರಿಗೆ ಆ ರೀತಿ ಆಗೋಕ್ಕಾಗೋಲ್ಲ ಅಲ್ವಾ? ಈಗ ನೀವು ಅಂತರ್ಮುಖರಾಗಿ ಈ ಸೃಷ್ಟಿ ಹೇಗೆ ಮಿಡೀತಿದೆ ಅಂತ ನೋಡಿದರೆ ಇಡೀ ಬ್ರಹ್ಮಾಂಡ ಹೇಗೆ ಆಗ್ತಿದೆ ಅಂತ ಗೊತ್ತಾಗತ್ತೆ. ಯಾಕಂದ್ರೆ ಇದು ಬೇರೆ ರೀತಿ ಆಗ್ತಿಲ್ಲ, ಇದು ಹಾಗೆ ಆಗ್ತಿದೆ. ಹಾಗಾಗಿ ಯಾವುದು ಕಾರಕವಾಗಿದೆಯೋ ಅದನ್ನು ಪುರುಷ ಅಥವಾ ಪುರುಷತತ್ವ ಅಂತಲೂ, ಯಾವುದು ವಿಕಸನಗೊಳಿಸತ್ತೋ ಅದನ್ನು ಸ್ತ್ರೀತತ್ವ ಅಥವಾ ಪ್ರಕೃತಿ ಅಂತ ಕರಿತೀವಿ. ಈ ಎರಡು ಯಾಕೆ? ಈಗ ಎರಡಿಲ್ಲ ಅಂದರೆ ಚಟುವಟಿಕೆ ಇಲ್ಲ ಅಲ್ವಾ? ಇಲ್ದಿದ್ರೆ ನಿಶ್ಚಲವಾಗಿರುತ್ತೆ. ನಾವೀಗ ಶಿವನನ್ನ ಪುರುಷ ಅಂತೀವಿ, ಶಕ್ತಿಯನ್ನ ಪ್ರಕೃತಿ ಅಂತೀವಿ. ಶಕ್ತಿ ಅಂದರೆ ಸಾಮಾನ್ಯವಾಗಿ ಅದನ್ನು ಸ್ತ್ರೀ ರೂಪದಲ್ಲಿ ಸೂಚಿಸಲಾಗುತ್ತೆ. ಮೂಲಭೂತವಾಗಿ ಅದು ಆದಿಸ್ಥಿತಿಯ ಶಕ್ತಿ, ಅದು ಸ್ತ್ರೀತತ್ವ, ಅದಲ್ಲಿ ಇದೆ, ಮಿಡೀತಾ ಇದೆ. ಆದರೆ ಅದು ತಾನಾಗೆ ಏನು ಮಾಡೋಕ್ಕಾಗೋಲ್ಲ. ಅದಕ್ಕೆ ಈ ಕಾರಕ ಶಕ್ತಿ ಬೇಕು. ಈ ಕಾರಕ ಶಕ್ತಿ ಇಲ್ಲದೆ ಅದು ಕಾರ್ಯೋನ್ಮುಖವಾಗಲ್ಲ. ಜನರು ಆ ಮಿಲನವಿಲ್ಲದೆ ಆಗೋ ಹುಟ್ಟಿನ ಬಗ್ಗೆ ಮಾತಾಡ್ತಾರೆ. ಆದರೆ ಮಹಿಳೆಯಾಗಿ ನಿಮಗೆ ಗೊತ್ತಿರುತ್ತೆ, ಆ ರೀತಿ ಆಯ್ತಂದ್ರೆ ಎಲ್ಲೋ ಏನೋ ಸಮಸ್ಯೆ ಆಗಿದೆ ಅಂತ.
ಹೌದಲ್ವಾ? ಎಷ್ಟೆಲ್ಲ ಹೆಣ್ಣುಮಕ್ಕಳು ಹಾಗೆ ಹೇಳ್ಕೊಂಡಿದ್ದಾರೆ ಹಿಂದಿನಿಂದ ಇಲ್ಲಿಯವರೆಗೂ. ಒಮ್ಮೆ ಹೈ ಸೊಸೈಟಿ ಮಹಿಳೆ ತನ್ನ 14 ವರ್ಷದ ಮಗಳನ್ನ ಡಾಕ್ಟರ್ ಹತ್ರ ಚೆಕಪ್ಗೆ ಕರ್ಕೊಂಡು ಹೋದ್ಲು. ಡಾಕ್ಟರ್ ಚೆಕಪ್ ಮಾಡಿ ನಿಮ್ಮ ಮಗಳು ಗರ್ಭಿಣಿ ಅಂದರು. ಅವಳಂದ್ಲು, ಇಲ್ಲವೇ ಇಲ್ಲ, ಸಾಧ್ಯನೇ ಇಲ್ಲ, ನನ್ನ ಮಗಳು ಗಂಡಸಿಗೆ ಮುತ್ತನ್ನು ಸಹ ಕೊಟ್ಟಿಲ್ಲ, ಆ ಥರ ಆಗೋಕೆ ಸಾಧ್ಯನೇ ಇಲ್ಲ. ಮಗಳೇ, ಹೌದು ತಾನೇ? ಹೌದು ಅಮ್ಮ. ಡಾಕ್ಟರ್ ಇವರ ಕಡೆ ನೋಡಿ ತನ್ನ ಕುರ್ಚಿಯಿಂದ ಎದ್ದು ಕಿಟಕಿ ಹತ್ರ ಹೋಗಿ ಹೊರಗೆ ನೋಡ್ತಾ ನಿಂತ್ಕೊಂಡ. ಆಗ ಆ ಮಹಿಳೆ, ಯಾಕೆ ಡಾಕ್ಟರ್, ಏನಾದರೂ ಸಮಸ್ಯೆನಾ? ಕಿಟಕಿ ಹೊರಗೆ ಯಾಕೆ ಹಾಗೆ ನೋಡ್ತಿದ್ದೀರಿ ಅಂದ್ಲು. ಡಾಕ್ಟರ್ ಕೇಳಿದ, ಕಳೆದ ಬಾರಿ ಈ ಥರ ಆದಾಗ ಪೂರ್ವ ದಿಕ್ಕಲ್ಲಿ ಒಂದು ನಕ್ಷತ್ರ ಇತ್ತು. ಇದಕ್ಕಾಗಿ ಭಾರತೀಯ ಪರಂಪರೆಯಲ್ಲಿ ಶಿವನನ್ನ ಲಿಂಗದ ರೂಪದಲ್ಲಿ ಪ್ರತಿನಿಧಿಸಲಾಗುತ್ತೆ. ಲಿಂಗದ ಒಂದು ಅಂಶ ಅಂದರೆ ಅದು ಅಂಡಾಕಾರವಾಗಿದೆ. ಇನ್ನೊಂದು ಅಂಶ ಏನಂದ್ರೆ ಅದು ಶಿಶ್ನ. ಶಿವನನ್ನ ಶಿಶ್ನದಂತೆ ಪೂಜಿಸಲಾಗುತ್ತೆ. ಯಾಕಂದ್ರೆ ಅದನ್ನ ಲೈಂಗಿಕತೆಯ ಅಂಗವಾಗಿ ನೋಡ್ತಿಲ್ಲ, ಅದನ್ನ ಕಾರಕ ಶಕ್ತಿಯ ಸಾಧನವಾಗಿ ನೋಡ್ಲಾಗ್ತಿದೆ. ಆ ಕಾರಕ ಶಕ್ತಿ ಇಲ್ಲದೆ ಜೀವನ ಪ್ರಕ್ರಿಯೆ ಇಲ್ಲ ಅಲ್ವಾ? ಅದರ ಬಗ್ಗೆ ನಿಮಗೇನೇ ಕಲ್ಪನೆಗಳಿರಲಿ, ಅದರ ಬಗ್ಗೆ ಯಾವ ಹುಚ್ಚು ಕಲ್ಪನೆಗಳಾದರೂ ಇರಲಿ, ನೀವದನ್ನು ಉತ್ಪ್ರೇಕ್ಷೆ ಮಾಡಿ ಅಸಹ್ಯವಾಗಿಸಿದ್ದೀರಿ. ಇಲ್ಲದಿದ್ದರೆ ಅದು ಕಾರಕ ಸಾಧನ ಅಷ್ಟೇ ಅಲ್ವಾ? ಅದಿಲ್ಲದೆ ಜೀವನ ಪ್ರಕ್ರಿಯೆ ಆರಂಭವಾಗಲ್ಲ ಅಲ್ವಾ? ಹಾಗಾಗಿ ಅದು ಪುರುಷನ ಸ್ವರೂಪವಾದ್ರಿಂದ ಮನುಷ್ಯರ ತಿಳುವಳಿಕೆಯಲ್ಲಿ ತಮ್ಮ ದೇಹವನ್ನು ಒಂದು ಸಾಧನವಾಗಿ ನೋಡಿದವರು ತಮ್ಮ ಕಿರಿಬೆರಳು ಮತ್ತು ಇನ್ಯಾವುದ್ರಲ್ಲೂ ವ್ಯತ್ಯಾಸವನ್ನು ನೋಡದೇ ಇದ್ದವರು, ಒಂದರಿಂದ ಇನ್ನೊಂದಕ್ಕೆ ವ್ಯತ್ಯಾಸ ನೋಡದೇ ಹೋದವರು, ದೇಹದ ಪ್ರತಿ ಅಂಗವನ್ನು ಒಂದೇ ಥರ ನೋಡೋರು, ಕೈಯನ್ನೇ ಹೇಗೆ ನೋಡ್ತಿರೋ ಉಳಿದ ಭಾಗಗಳನ್ನು ಹಾಗೆ ನೋಡುವಂಥ ಜನರು, ಅವರು ಬೇರೆ ಥರದವರು. ಅವರು ಇದಕ್ಕೆ ಅತ್ಯುತ್ತಮವಾದ ಸಂಕೇತ ಶಿಶ್ನ ಅಂತ ಅಂದ್ಕೊಂಡ್ರು. ಯಾರದ್ದೋ ತಲೆಯಲ್ಲಿ ಪೋರ್ನೋಗ್ರಫಿ ಯೋಚನೆಯನ್ನು ಹುಟ್ಟು ಹಾಕ್ತಿದ್ದೀವಿ ಅಂತ ಅವರು ಯೋಚಿಸಲಿಲ್ಲ, ಸರಿನಾ? ಅವರು ಪೋರ್ನೋಗ್ರಫಿ ಬಗ್ಗೆ ಯೋಚಿಸಲಿಲ್ಲ. ಅವರು ದೇಹನ ಒಂದು ಸಾಧನವಾಗಿ ನೋಡಿದರು. ಇದನ್ನು ಹೇಗೆ ಸಾಂಕೇತಿಸೋದು? ಅವರು ಶಿಶ್ನವನ್ನು ಉತ್ತಮ ಸಂಕೇತವಾಗಿ ನೋಡಿದರು.
ಈಗ ಜನರ ಮನಸ್ಸು ಲೈಂಗಿಕತೆಯಿಂದ ರಾಡಿಯಾಗಿರೋದ್ರಿಂದ, ಈಗ ಜನರು ಅದರ ಬಗ್ಗೆ ಎಲ್ಲ ಥರದ ವಿಷಯಗಳನ್ನು ಯೋಚಿಸೋದ್ರಿಂದ ಇದನ್ನು ಅರ್ಥ ಮಾಡ್ಕೊಳ್ಳಿ. ಇದು ಪೂರ್ತಿ ಬೇರೆಯೇ ರೀತಿಯ ಮನಸ್ಥಿತಿಯಿಂದ ಬಂದಿದ್ದು. ಕೆಲವು ಸಮಯದ ಹಿಂದೆ ಒಬ್ಬ ಅಮೆರಿಕನ್ ವ್ಯಕ್ತಿ ಒಂದು ಕಾನ್ಫರೆನ್ಸ್ ನಡೆಸೋದಿತ್ತು. ಅದಕ್ಕೆ ಅಂತ ಅವನು ಚೈನಾಗೆ ಹೋದ. ಕಾನ್ಫರೆನ್ಸ್ ಶಾಂಘೈನಲ್ಲಿತ್ತು. ಅವನು ರಾತ್ರಿ ಊಟಕ್ಕೆ ಅಂತ ಹೋಟೆಲ್ಗೆ ಹೋದ. ಒಬ್ಬ ಚೈನೀಸ್ ಜರ್ನಲಿಸ್ಟ್ ಅವನ ಹತ್ರ ಬಂದು ಕೇಳ್ದ, ನೀವು ಏನಾದರೂ ಹೇಳ್ತೀರಾ? ಚೈನೀಸ್ ಫುಡ್ ತಿಂತಿದ್ದೀರಿ, ಇದರ ಬಗ್ಗೆ ಏನಾದರೂ ಹೇಳ್ತೀರಾ? ಯಾಕಂದರೆ ನಿಮ್ಮ ಸಂಸ್ಕೃತಿ ಇರೋದು ಲೈಂಗಿಕತೆ ಬಗ್ಗೆ, ನಮ್ಮ ಸಂಸ್ಕೃತಿ ಆಹಾರದ ಬಗ್ಗೆ, ಹಾಗಾಗಿ ಇದರ ಬಗ್ಗೆ ಏನು ಹೇಳ್ತೀರಾ ಅಂದ. ಅದಕ್ಕೆ ಈ ವ್ಯಕ್ತಿ ಹೇಳ್ದ, ಓ ನಿಜಾನ, ಮತ್ತ್ಯಾಕೆ ನಾವು ದಪ್ಪ ಆಗಿದ್ದೀವಿ, ನಿಮ್ಮದು ಕೋಟಿಗಟ್ಟಲೆ ಜನಸಂಖ್ಯೆ ಆಗಿದೆ ಅಂತ. ಅದು ಕೆಲಸ ಮಾಡಲ್ಲ ಅಲ್ವಾ? ಜನರು ಅದರ ಬಗ್ಗೆ ಯೋಚಿಸ್ತಿದ್ದಾರೆ. ಎಲ್ಲ ಥರದ ಅಸಂಬದ್ಧಗಳನ್ನು ಯೋಚಿಸ್ತಿರೋದ್ರಿಂದ ಶಿಶ್ನ ಅಂದ ಕೂಡಲೇ ಎಲ್ಲ ಥರ ವಿಚಿತ್ರ ಯೋಚನೆಗಳು ಬರುತ್ತವೆ. ಈ ಸಾಂಕೇತಿಕತೆಯನ್ನು ತಂದವರು ಆ ನಿಟ್ಟಿನಲ್ಲಿ ಯೋಚಿಸಲಿಲ್ಲ. ಅವರಿಗೆ ದೇಹದಲ್ಲಿರೋ ಸಣ್ಣ ಕೂದಲಿಂದ ಹಿಡಿದು ಎಲ್ಲ ಅಂಗಾಂಗಗಳೂ ಒಂದೇನೆ. ಅವರು ಒಂದು ಮತ್ತೊಂದಕ್ಕಿಂತ ಬೇರೆ ಅಂತ ನೋಡಲಿಲ್ಲ, ಎಲ್ಲವನ್ನೂ ಉಪಯುಕ್ತವಾಗಿ ನೋಡಿದರು. ಇದರಿಂದಾಗಿ ಈ ಸಾಂಕೇತಿಕತೆ ಬಂತು. ಅದರಿಂದಾಗಿ ಪುರುಷ ಅನ್ನೋ ಪದ ಸಂಗತಿಗಳನ್ನು ಸಹಜವಾಗೇ ನಡೆಯೋ ಹಾಗೆ ಮಾಡೋ ಕಾರಕ ಶಕ್ತಿಯ ಬಗ್ಗೆ ಹೇಳೋ ಪದವಾಯಿತು.